ಹಲೋ ಗಾಯ್ಸ್, ಬೇಗ ಬೇಗ ಲೈವ್ ಬನ್ನಿ. ನಮ್ಮೂರು ನದಿನ ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ ಪ್ಲೇಸ್, ಚೆನ್ನಾಗಿದೆ ನೋಡೋದಕ್ಕೆ ಇವಾಗ. Hello hello hello, hi guys. ನೋಡಿ, ನೀರು ಅಪ್ಪಳಿಸೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅದು. ದಯವಿಟ್ಟು ಯಾರೆಲ್ಲ ಲೈವ್ ಬರ್ತಾ ಇದ್ದೀರಾ, ಬೇಗ ಬೇಗ ಬನ್ನಿ. ನೋಡಿ, ಅಲ್ಲಿ ಹುಡುಗರು ವಿಡಿಯೋ ಶೂಟ್ ಮಾಡ್ತವ್ರೆ, ಕಾಣಿಸ್ತಿದ್ದಾರಾ? ಯಾಕೆ ಯಾರು ಒಬ್ಬರು ಇನ್ನೂ ಲೈವ್ ಬರ್ತಾ ಇಲ್ಲ? ನೀವು ಲೈವ್ ಬಂದಮೇಲೆ ನಾನು ವಿಡಿಯೋ ತೋರಿಸ್ತೀನಿ. ಬನ್ನಿ ಬನ್ನಿ ಬನ್ನಿ, ಬೇಗ ಲೈವ್ ಬನ್ನಿ. ನೋಡಿ ಗಾಯ್ಸ್, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ಬಂಡೆ ಹತ್ರ ತಾನೇ. ಇದು ಯಾವ ಊರು ನದಿ ಅಂತ ನೋಡಿದವ್ರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ ದಯವಿಟ್ಟು. ನಾನು ಆಲ್ರೆಡಿ ನದಿ ನೇಮ್ನ ಹಾಕಿದ್ದೀನಿ, ಯಾವ ನದಿ ಅಂತೇಳ್ಬಿಟ್ಟು. ನೋಡಿ ಬ್ರಿಡ್ಜು, ಈ ಕಡೆ ಚಿಕ್ಕ ಬ್ರಿಡ್ಜು. ದಯವಿಟ್ಟು ಕಮೆಂಟ್ ಮಾಡಿ ಯಾರು ಲೈವ್ ನೋಡ್ತಾ ಇದ್ದೀರಾ ಅವರೆಲ್ಲ. ಅಲ್ಲಿ ನೋಡಿ, ಅದೇ ಬ್ರಿಡ್ಜು ನಮ್ಮ ಆ ಕಡೆ ಊರಿಗೆ ಈ ಕಡೆ ಊರಿಗೆ ಓಡಾಡೋದಕ್ಕೆ ಅಂತ ಇರೋದು ಒಂದೇ ಒಂದು ಸೇತುವೆ, ಅದು ಇದು ಒಂದೇ. ಕಾಣಿಸ್ತಿದೆಯಾ?
ಮತ್ತು ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ಅಲ್ಲಿ ನಮ್ಮ ಹುಡುಗರು ವಿಡಿಯೋ ಶೂಟ್ ಮಾಡ್ತಾವ್ರೆ, ಕಾಣಿಸ್ತಿದ್ದಾರಾ? ಈ ಹಕ್ಕಿ ಎಲ್ಲೋ ಕೂರುತ್ತೆ ನೋಡಿ ಹಂಗೆ. ಎಲ್ಲೋ ಕೂತ್ಕೊಂತು. ಅವ್ರು ಮೀನು ಹಿಡಿಯೋ ಕೂತಿದ್ದಾರೆ ಅಲ್ಲಿಬ್ರು, ಕಾಣಿಸ್ತಿದಾರಲ್ಲ, ಮೀನು ಹಿಡಿಯೋ ಕೂತ್ಕೊಂಡಿರೋದು ಅವರಿಬ್ರು. ಅದೇನು ಮೀನು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಆ ಬ್ರಿಡ್ಜ್ ಮೇಲೆ ಬಿಟ್ಟು, ಆ ಚಿಕ್ಕ ಬ್ರಿಡ್ಜ್ ಮೇಲೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ವ್ಯೂಸ್ ತೋರಿಸ್ತೀನಿ, ಚೆನ್ನಾಗಿರುತ್ತೆ ಆ ಕಡೆಯಿಂದ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ವ್ಯೂಸ್ ಚೆನ್ನಾಗಿದೆ ಅನ್ನೋರು ಮಾತ್ರ ಲೈಕ್ ಮಾಡಿ. ನೋಡಿ, ಅಲ್ಲಿ ಮೇಲ್ಗಡೆ ಹಕ್ಕಿಗಳು ಹಾರಿ ಬರ್ತಾ ಇದ್ದಾವೆ ಇವಾಗ. ಒಳ್ಳೆ ವ್ಯೂಸ್ ಇದೆ ನೋಡೋದಕ್ಕೆ. ಕಾಣಿಸ್ತಿದ್ಯಾ? ಚಿಕ್ಕ ಚಿಕ್ಕದಾಗಿ ಕಾಣಿಸುತ್ತೆ ನೋಡಿ. ಆ ಮರದಲ್ಲಿ ಹೋಗಿ ಕೂರ್ತವೆ ಅವು ಇವಾಗ. ಕಾಣಿಸ್ತಾ ಇದಾವೆ ನೋಡಿ ಇವಾಗ. ಒಳ್ಳೆ ವ್ಯೂಸ್ ಇದೆ ಇವಾಗ. ದಯವಿಟ್ಟು ಲೈಕು ಕಮೆಂಟ್ಸು ಮಾಡಿ, ನನಗೆ ಏನಾದರೂ ಮಾತಾಡೋದಕ್ಕೆ ಈಸಿ ಆಗುತ್ತೆ. Just a second guys. Guys ನೋಡಿ, ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಆ ಬ್ರಿಡ್ಜ್ ಮೇಲೆ ಹೋಗ್ಬಿಟ್ಟು ನಾನು ನಿಮಗೆ ವ್ಯೂಸ್ನ ತೋರಿಸ್ಬೇಕಂದ್ರೆ ಕಮೆಂಟ್ ಮಾಡಿ. ಹೋಗ್ಬಿಟ್ಟು ಆ ಕಡೆ ವ್ಯೂಸ್ನ ನಾನು ನಿಮ್ಗೆ ತೋರಿಸ್ತೀನಿ. ಒಬ್ಬರು ಕಮೆಂಟ್ ಮಾಡಿ, ಒಬ್ಬರು ಕಮೆಂಟ್ ಮಾಡ್ತಾ ಇಲ್ಲ. 24 ಜನ ಇದ್ದೀರಾ ಲೈವಲ್ಲಿ, ಒಬ್ಬರಾದರೂ ಕಮೆಂಟ್ ಮಾಡಿ. ನೋಡಿ, ಆ ಹುಡುಗರು ಅಲ್ಲಿ ಕೂತ್ಕೊಂಡು ಇಷ್ಟೊತ್ತು ಶೂಟಿಂಗ್ ಮಾಡ್ತಾಯಿದ್ರು, ಇವಾಗ ನೀರ್ ಜೊತೆ ಆಟ ಆಡ್ತಾ ಇದ್ದಾರೆ. ಆ ಕಡೆ ಅವ್ರು ಕೂತಿದಾರಲ್ಲ, ಅದ್ರ ಲೆವೆಲ್ಗೆ ನೀರಿದೆ ಆ ಕಡೆ. ಸೊ ದಯವಿಟ್ಟು ಆ ಕಡೆ ಹೋಗಿ ವ್ಯೂಸ್ನ ತೋರಿಸ್ತೀನಿ, ಕಮೆಂಟ್ ಮಾಡಿ ಅಷ್ಟರಲ್ಲಿ. ಬನ್ನಿ ಹೋಗೋಣ ಆ ಕಡೆ. ಒಬ್ಬರಾದ್ರೂ ಲೈಕ್ ಆದರೂ ಮಾಡಿ. ನಾನು ಅಲ್ಲಿ ಹೋದ್ಮೇಲೆ, ಆ ಬ್ರಿಡ್ಜ್ ಮೇಲೆ ಹೋದ್ಮೇಲೆ ನಾನು ಮಾತಾಡೋ ವಾಯ್ಸ್ ನಿಮ್ಗೆ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ನೀರಿನ ಸೌಂಡ್ ಜಾಸ್ತಿ ಇರುತ್ತೆ. ಸೊ ಇವಾಗಲೇ ಕಮೆಂಟ್ ಮಾಡಿಬಿಡಿ. ಒಂದು ನಿಮಿಷ ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ. ಈ ಬೆಟ್ಟದಲ್ಲಿ ಹೋಗ್ಬೇಕು ನಾನು, ಕಲ್ಬಂಡೆ ಇದ್ದಾವೆ. ಸೊ ದಯವಿಟ್ಟು ಕಮೆಂಟ್ಸ್ ಮಾಡ್ತೀರಾ? ಆ ಕಡೆ ಹೋಗ್ತಾ ಇದ್ದೀನಿ, ಒಬ್ಬರಾದ್ರೂ ಕಮೆಂಟ್ಸ್ ಮಾಡಿ ನೋಡೋಣ. ಇವಾಗಲೇ ನೀರಿನ ಸೌಂಡ್ ಜಾಸ್ತಿ ಕೇಳಿಸ್ತಾ ಇದೆ, ನಾನು ಮಾತಾಡೋದು ಕೇಳಿಸಲ್ಲ ಅನ್ಕೊಂತೀನಿ ನಿಮ್ಗೆ ಆಮೇಲೆ. ವಿಠಲ್ ತಿರ್ಹಲ್ ನಿಧಾನವಾಗಿ ಹೋಗಪ್ಪ, ಜೋಪಾನ. ಓಕೆ ಅಣ್ಣ, thank you, thank you so much. ನಿಧಾನವಾಗಿ ಹೋಗ್ತಾ ಇದ್ದೀನಿ ಬ್ರೋ. ಬ್ರೋ, ನಿಧಾನವೇ ಪ್ರಧಾನ. ಹಾಂ, ಹೌದು ಬ್ರೋ, ನಿಜ, ನಿಧಾನವೇ ಪ್ರಧಾನ. Thank you, thank you so much comments ಮಾಡಿದ್ದಕ್ಕೆ. ಬ್ರೋ, ನೀವು ಯಾವ ಊರಿಂದ ಅಂತ ಸ್ವಲ್ಪ ಕಮೆಂಟ್ ಮಾಡ್ತೀರಾ ಹಾಗೆ? ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೊಟ್ಟೀನಿ. ಬೆಳಗಾಂ. ಓಕೆ, ಬೆಳಗಾಂ ನಮ್ಮ ಉತ್ತರ ಕರ್ನಾಟಕ. Thank you, thank you so much sir. Harish, hi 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 Harish ಅವರೇ, thank you, thank you so much live ಬಂದಿದ್ದಕ್ಕೆ. ಸಬ್ಸ್ಕ್ರೈಬ್ ಓಕೆ, ಲೈವ್ಗೆ ಲೈಕು ಓಕೆ. ಹಾಂ, ಲೈಕು ಕೊಟ್ಟಿದ್ದೀರಾ. Okay, thank you, thank you so much. ಮತ್ತು ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ಸ್ ಮಾಡಿ ಲೈವ್ಗೆ. ಹಾಂ, ಇವಾಗ ಜಸ್ಟ್ ಬಂದೆ ನಾನು ಈ ಕಡೆ ಬ್ರಿಡ್ಜ್ ಮೇಲೆ. ನೀವು ಯಾವ ಊರು? ನಮ್ಮದು ಹಾವೇರಿ. ವಾಯ್ಸ್ ಕೇಳಿಸಲ್ಲ ಅನ್ಕೊಂತೀನಿ. ನಮ್ಮದು ಹಾವೇರಿ ಬ್ರೋ, ಹಾವೇರಿ. ಇವಾಗ ತೋರಿಸ್ತೀನಿ ನೋಡಿ, ಈ ಕಡೆ ವ್ಯೂಸು ನೋಡಿ, ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಾ ಹೇಗೆ ಅನಿಸ್ತಿದೆ ವ್ಯೂಸು? ಅಲ್ಲಿ ಒಬ್ರು ಓಕೆ, ತುಂಗಭದ್ರೆ ನದಿ ಕಡೆ ಹೋಗ್ತಿದ್ದೀರಾ? ತುಂಗಭದ್ರಾ ಅಲ್ಲ ಸರ್, ಇದು ವರದಾ ನದಿ ಅಂತ ಹೇಳ್ಬಿಟ್ಟು. ಸೂಪರ್ ಇದೆ. Thank you, thank you so much Harish bro ಅವರೇ. ಅಲ್ಲಿ ನೋಡಿ, ಒಬ್ರು ಎತ್ನ ಮೈ ತೊಳೆಯಕ್ ಬಂದಿದ್ದಾರೆ, ಕಾಣಿಸ್ತಿದ್ಯಾ? ನಮ್ಮ ಹಳ್ಳಿ ಕಡೆ ನದಿಲಿ ನೀರು ಬಂತು ಅಂದ್ರೆ ಹೊಳಿಗೆ ಜಾಸ್ತಿ ಬಂದ್ಬಿಡುತ್ತೆ ಎತ್ನ ತಗೊಂಡು. ಆಮೇಲೆ ಗಾಡಿಗಳು ತೊಳೆಯೋಕ್ಕಾಗ್ಲಿ ಎಲ್ಲ ಬರ್ತಾರೆ. ಈ ಕಡೆ ಒಂದೂರು, ನೆಕ್ಸ್ಟು ಈ ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ, ಇದರಿಂದ ಆ ಕಡೆ ಹೋದ್ರೇನೆ ನಮ್ದು. ಓಕೆ, ವರದಾ ನದಿ. ಹಾ ಅಕ್ಕ, ಆಳ ಇಲ್ವಾ? ಈ ಕಡೆ ಆಳ ಇದೆ ಅಕ್ಕ, ಈ ಕಡೆ ತುಂಬಾನೇ ಆಳ ಇದೆ ಸರ್. ಈ ಕಡೆ ತುಂಬಾ ಆಳ ಇದೆ ಅಂದ್ರೆ ಒಂದು 4 ಆಳ ಇದೆ ಈ ಕಡೆ. ಈ ಕಡೆ ಇವಾಗ ನೋಡಿ, ಈ ಬ್ರಿಡ್ಜು ಈ ಕಡೆ ಇದ್ರ ಲೆವೆಲ್ಗಿದೆ, ಸರಿನಾ? ಈ ಕಡೆ ಬಂದ್ರೆ ಅಷ್ಟು ಕೆಳಗಡೆ ಇದೆ. ಅದು ಇವಾಗ ಎಷ್ಟು ಕೆಳಗಡೆ ಇದೆಯೋ ಅಷ್ಟು ಕೆಳಗಡೆಯಿಂದ ನೀರಿದೆ ಈ ಕಡೆ. ಸೊ ನಿಮ್ಗೆ ಅಂದಾಜು ಗೊತ್ತಾಗುತ್ತೆ ಅನ್ಕೊಂತೀನಿ ಎಷ್ಟು ಆಳ ಇದೆ ಅಂತ ಹೇಳ್ಬಿಟ್ಟು.
ಮತ್ತೆ ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ಈ ಕಡೆ ನಿಂತ್ಕೊಂಡು ಆ ಕಡೆ ಬ್ರಿಡ್ಜ್ನ ನೋಡ್ತಾ ಇದ್ರೆ ಒಂಥರ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಮಾರ್ನಿಂಗ್ ಸೂಪರ್ ಆಗಿರುತ್ತೆ ಇಲ್ಲಿ ಕುತ್ಕೊಂಡು ಈ ವ್ಯೂಸ್ನ ನೋಡೋದಕ್ಕೆ. ಅಲ್ಲಿ ನೋಡಿ, ಒಂದು ಹಕ್ಕಿ ಮೀನ್ನ ಹಿಡಿಯೋಕೆ ಹಾರ್ತಿದೆ, ನದಿ ಮೇಲ್ಗಡೆನೇ ಹಾರ್ತಿದೆ. ಕಾಣಿಸ್ತಿದೆಯಾ? ಜೂಮ್ ಮಾಡಿದ್ದೀನಿ ನೋಡಿ ನೋಡಿ ನೋಡಿ, ಅಲ್ಲಿ ಕುತ್ಕೊಂತ ನೀರೊಳಗಡೆ ಎರಡಿದಾವೆ. ಆ ಪಿಲ್ಲರ್ ಕೊಟ್ಟಲ್ಲೇ ನೋಡಿ ನೀಟಾಗಿ ಕಾಣಿಸುತ್ತೆ. ನಮ್ ಕಡೆ ಹೀಗೇನೆ ಇದೆ. ಹಾ, thank you so much. ನಿಮ್ ಕಡೆನೂ ಹೀಗೆ ಇದೆಯಾ? Okay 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 bro. Live ಮುಗಿದ ಮೇಲೆ ಗಿಫ್ಟ್ ತರಾನೇ ಮಾಡು ಬ್ರೋ. ನಮ್ಮ ಚಾನಲ್ಗೆ ಭೇಟಿ ಕೊಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಹಾಂ, okay sir, okay, thank you. ಖಂಡಿತವಾಗ್ಲೂ ನಿಮ್ಮ ಚಾನಲ್ಗೆ ವಿಸಿಟ್ ಮಾಡ್ತೀನಿ. ವಿಸಿಟ್ ಮಾಡಿಬಿಟ್ಟು ನಾನು ಸಬ್ಸ್ಕ್ರೈಬ್ ಮಾಡ್ಕೊತೀನಿ, ಆದಷ್ಟು ವೀಡಿಯೋಸ್ನ ಶೇರ್ ಮಾಡ್ತೀನಿ. ನಮ್ಮ ಕಡೆ ಹೀಗೇನೆ ಇದೆ. ಮಂಗಳೂರು ಕಡೆ. Mangaluru, okay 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 bro, Mangaluru ಕಡೆನಾ? ಓಕೆ, ನಿಮ್ಮ ಕಡೆ ಎಲ್ಲ ಬೀಚ್ ಅಲ್ವಾ ಬ್ರೋ ಮಂಗಳೂರು ಕಡೆ? ನಮ್ಮ ಕಡೆ ಇದು ಚಿಕ್ಕ ನದಿ ಇದು. ಇವಾಗ ಮಳೆಗಾಲ ಹೋಯ್ತಲ್ಲ, ಈ ಚಳಿಗಾಲ ಮುಗಿಯೋ ಗಂಟ ಮಾತ್ರ ನೀರು ಇರುತ್ತೆ ಈ ನದಿಯಲ್ಲಿ, ಆಮೇಲೆ ನೀರು ಹೋಗ್ಬಿಡುತ್ತೆ ಫುಲ್ಲ. ಅಂದ್ರೆ ರೈತರು ಜಮೀನಿಗೆ ತಗೊಂತಾರೆ ನೋಡಿ. ಇವಾಗ ಅಲ್ಲಿ ಮೋಟ್ರ್ ಹಾಕಿದ್ದಾರೆ ನೋಡಿ, ಕಾಣಿಸುತ್ತೆ ನಿಮ್ಗೆ. ಇಲ್ಲಿ ಹಾಕಿದಾರಲ್ಲ ಎಷ್ಟು, ಅಲ್ಲೇ 4 ಮೋಟ್ರ್ ಇದೆ. ಸೊ ಜಮೀನ್ ಪಕ್ಕದಲ್ಲಿರೋರೆಲ್ಲ ಈ ನದಿಲಿರೋ ನೀರನ್ನ ತಗೊಂಡ್ಬಿಡ್ತಾರೆ. ಇವಾಗ ಮಳೆ ಕಡಿಮೆ ಆಯ್ತಲ್ಲ, ಸೊ ಅವಾಗ ನೀರು ತಗೊಂಡ್ರೆ ಈ ನೀರು ಖಾಲಿ ಆಗೋ ಗಂಟ ತಗೊಂತಾನೆ ಇರ್ತಾರೆ. ಬೀಚ್ ಇದೆ. ಹಾ, ಓಕೆ ಬ್ರೋ, ನಿಮ್ಮ ಊರ್ ಕಡೆ ಬೀಚ್ ಇದೆ. ಒಂದ್ಸರಿ ಬಂದಿದ್ದೆ ಮಂಗಳೂರಿಗೆ, ಬಟ್ ಆ ಬೀಚ್ಗೆ ಹೋಗೋಕ್ಕಾಗಿರ್ಲಿಲ್ಲ. ನಮ್ಮ ಫ್ರೆಂಡ್ ಮ್ಯಾರೇಜ್ ಇತ್ತು, ಹಂಗೆ ಮುಗಿಸ್ಕೊಂಡು ಬಂದಿದ್ವಿ. Okay, thank you. ನಿಧಾನ, ಈ ಥರ ಲೈವ್ ಮಾಡಬೇಕಾದ್ರೆ ಸೇಫ್ಟಿ ಬೇಕು ಬ್ರೋ, ನಿಧಾನ. Okay sir, okay, thank you so much. ನಿಧಾನವಾಗಿರ್ತೀನಿ. Safety ಇಷ್ಟು ರೋಡ್ ಇದೆ, ಇದೆ ನನಗೆ ಸೇಫ್ಟಿ. ಮತ್ತು ನನಗೆ ಅಂತ ಏನು ಸೇಫ್ಟಿ ಹಾಕ್ಕೊಂಡಿಲ್ಲ ನಾನು, ಹಂಗೆ ಬಂದಿದ್ದೀನಿ. ನೋಡಿ ಹೆಂಗೆ ಕಾಣಿಸ್ತಿದೆ ನೋಡಿ. ಆ ಕಡೆಯಿಂದ ಬರ್ತಿರೋ ನೀರು ಈ ಕಡೆ ಹಿಂಗೆ ಪಾಸ್ ಆಗುತ್ತೆ. ಓಕೆ, thank you ನಿಧಾನ. ಈ ಥರ ಲೈವ್ ಮಾಡೋದಕ್ಕೆ ನೀರಲ್ಲಿ ಇಳಿಬೇಡಿ, ಓಕೆನಾ? ಓಕೆ ಸರ್, ಇಳಿಯಲ್ಲ ಇಳಿಯಲ್ಲ, ಖಂಡಿತವಾಗ್ಲೂ ಇಳಿಯಲ್ಲ. ನನಗೂ ಜೀವನದ ಮೇಲೆ ತುಂಬ ಆಸೆ ಇದೆ, ಸೊ ಹೀಗಾಗಿ ಇಲ್ಲೇ ನಿಂತ್ಕೊಂಡು ಲೈವ್ ಮಾಡ್ತಾ ಇದ್ದೀನಿ, ನೀರಲ್ಲಿ ಇಳಿಯೋಕೆ ಹೋಗಲ್ಲ.
ಮತ್ತೆ ದಯವಿಟ್ಟು ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ಸ್ ಮಾಡಿ. ನೋಡಿ, ನಮ್ಮ ಇಬ್ಬರು ವಿಠಲ್ ಸರ್ ಅವರು ಮತ್ತೆ ಹರೀಶ್ ಸರ್ ಅವರು ಮಾತ್ರ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಮತ್ತೆ ಯಾರೆಲ್ಲ ಲೈವ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ಸ್ ಮಾಡಿ, ವ್ಯೂಸ್ ಹೇಗಿದೆ ಅಂತ ಹೇಳಿ. ಇದೆಲ್ಲ ನೀರು ಹೋದ್ಮೇಲೆ ಒಂದ್ಸರಿ ಇಲ್ಲಿ ಬಂದು ಲೈವ್ ಮಾಡ್ತೀನಿ, ಅವಾಗ ಗೊತ್ತಾಗುತ್ತೆ ಅವಾಗ ಹೆಂಗಿರುತ್ತೆ ಇವಾಗ ಹೆಂಗಿದೆ ಅಂತ ಹೇಳ್ಬಿಟ್ಟು. Super place, thank you, thank you so much sir. Super place. ನನಗೆ ಬೇಜಾರಾದಾಗ ಖುಷಿ ಆದಾಗ ಬರ್ತಾ ಇರ್ತೀನಿ ಈ ಕಡೆ, ಚೆನ್ನಾಗಿದೆ ನೋಡಿ. ಇವಾಗ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೀರು ಹಿಂಗೆ ಹರ್ಕೊಂಡು ಆ ಕಡೆ ಹೋಗ್ತಾ ಇದೆ. ಇಲ್ಲಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನೀರು ಬೀಳ್ತಾ ಇದೆ ಅಲ್ವಾ? ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ನೋಡಿ. ಉದ್ದಕ್ಕೆ ಹಿಂಗೆ ಇರೋದು, ಗೇಟಿಂದ ಆಚೆ ನೀರು. Okay bro, wish you super super super, ನನಗೆ ಇಷ್ಟ ಆಯಿತು. Thank you bro, thank you so much. ಮೀನು ಹಿಡಿಯಲ್ವಾ ಹರೀಶ್ ಬ್ರೋ ಅವರು? ಮೀನು ಹಿಡಿತಾರೆ ನೋಡಿ, ಅಲ್ಲಿಬ್ರು ಕುತ್ಕೊಂಡಿದಾರಲ್ಲ ಲಾಸ್ಟಲ್ಲಿ, ಲಾಸ್ಟಲ್ಲಿ ಅಲ್ಲಿಬ್ರು ಕುತ್ಕೊಂಡಿದ್ದಾರೆ ನೋಡಿ ಇಲ್ಲಿ. ಅವ್ರು ಮೀನು ಹಿಡಿಯೋಕೆನೆ ಕುತ್ಕೊಂಡಿದ್ದಾರೆ. ಆ ಹುಡುಗರು ನಿಂತ್ಕೊಂಡಿದಾರಲ್ಲ, ಅವ್ರ ಹಿಂದ್ಗಡೆ ಇಬ್ರು ಕುತ್ಕೊಂಡಿದ್ದಾರೆ ನೋಡಿ ಅಲ್ಲಿ. ಅವರು ಮೀನ್ ಹಿಡಿಯೋಕೆನೆ ಕುತ್ಕೊಂಡಿರೋದು. ಇವಾಗ ಮೀನ್ ಜಾಸ್ತಿ ಸಿಗಲ್ಲ ಬ್ರೋ, ಮೊದಲು ಸಿಗ್ತಾ ಇತ್ತು. ಸ್ಟಾರ್ಟಿಂಗಲ್ಲಿ ಏನು ನದಿ ಬರುತ್ತಲ್ಲ ಅವಾಗ ಮೀನ್ ಸಿಗುತ್ತೆ, ಇವಾಗ ಸಿಗೋದು ಕಷ್ಟ. ಮತ್ತೆ ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಇಬ್ಬರೇ ಕಮೆಂಟ್ಸ್ ಮಾಡ್ತಾ ಇರೋದು, ಹರೀಶ್ ಬ್ರೋ ಅವರು ಮತ್ತೆ ವಿಠಲ್ ಬ್ರೋ ಅವರು. ಹೌದಾ? ಹಾ ಹೌದು ಬ್ರೋ, ಇವಾಗ ಮೀನ್ ಸಿಗೋದು ಕಡಿಮೆ. ನೋಡಿ ನಮ್ಮ ಹುಡುಗರು ವಿಡಿಯೋ ಶೂಟ್ ಮಾಡ್ತಾವ್ರೆ, ವಾಕಿಂಗ್ ಸ್ಟೇಬಲ್ ವಿಡಿಯೋ ಶೂಟಿಂಗು. ಇಲ್ಲಿ ಈ ಟೈಮಲ್ಲಿ ಶೂಟಿಂಗ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಮತ್ತೆ ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ನಮ್ಮೂರ್ ವ್ಯೂಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಆ ಕಡೆ ಎಲ್ಲ ಮರಗಳು ಕಾಣಿಸ್ತಾ ಇದೆಯಲ್ಲ, ಆ ನೀರಿಗೆ ಆ ಮರಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಬನ್ನಿ ಸ್ವಲ್ಪ ನದಿ ನೀರನ್ನ ಮುಟ್ಟೋಣ.
ನೀವು ಮುಟ್ಬಿಡಿ. ಅವರಿಗೂ ಹೇಳಿ ಶೂಟಿಂಗ್ ಮಾಡುವವರಿಗೆ ನಿಧಾನ ಅಂತ, ಗಾಳಿ ಜೋರು ಇದೆ. ಹಾ ಓಕೆ ಬ್ರೋ, ಹೇಳ್ತೀನಿ ಹೇಳ್ತೀನಿ, ನಿಧಾನವಾಗಿರಿ. ಅಷ್ಟು ಗಾಳಿ ಏನಿಲ್ಲ, ಬಟ್ ಇದೆ ಸ್ವಲ್ಪ. Thank you, thank you so much bro, thank you so much. ಹಾಂ, ಲೈಕ್ ಬಂದಿದ್ದಕ್ಕೆ. ಮತ್ತೆ ಯಾರೆಲ್ಲ ಲೈವಲ್ಲಿ ಇದ್ದೀರಾ ದಯವಿಟ್ಟು ಕಮೆಂಟ್ಸ್ ಮಾಡಿ. ಚೆನ್ನಾಗಿದೆ ವ್ಯೂಸು ನೋಡೋದಕ್ಕೆ. ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ನೋಡ್ಬಿಟ್ಟು ಕಮೆಂಟ್ಸ್ ಮಾಡಿ, ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ನದೀಲಿ ಈ ತರ ಎಲ್ಲ ಬಿಡ್ತಾರೆ, ಗಲೀಜ್ ಗಲೀಜ್ ತರ. ಇದೇ ನೀರನ್ನ ಹಾಳು ಮಾಡೋದು. ನೋಡಿ ಅಲ್ಲಿ ಎಷ್ಟು ಪ್ಲಾಸ್ಟಿಕ್ ಬಾಟಲ್ಗಳನ್ನ ಹಾಕಿದ್ದಾರೆ. 1 2 3 4 5 6 7 8 9 10 11 12 12 ಬಾಟಲ್ಸ್ ಇದಾವೆ, ಪ್ಲಾಸ್ಟಿಕ್ ಬಾಟಲ್ಸ್. ಇದೇ ನದಿನ ಗಲೀಜ್ ಮಾಡೋದು. ಬ್ರೋ ಮತ್ತೆ ಸಿಗೋಣ. ಹಾಂ okay bro, okay, thank you so much. ಇಷ್ಟೊತ್ತು ಲೈಕ್ ಬಂದಿದ್ದಕ್ಕೆ thank you so much. ನಿಮ್ಮ ಚಾನಲ್ಗೆ ವಿಸಿಟ್ ಮಾಡ್ತೀನಿ ಬ್ರೋ, ವಿಸಿಟ್ ಮಾಡಿಬಿಟ್ಟು ನಾನು ಸಬ್ಸ್ಕ್ರೈಬ್ ಮಾಡ್ಕೊತೀನಿ bro. Thank you, thank you so much. ಮತ್ತು ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ಸ್ ಮಾಡಿ. 12 ಜನ ಇದ್ದೀರಾ, ಅದರಲ್ಲಿ ಬರೀ 2 ಜನ ಮಾತ್ರ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಮತ್ತೆ ಯಾರು ಕಮೆಂಟ್ಸ್ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಲೈಕ್ ಆದರೂ ಮಾಡಿ, ವ್ಯೂಸ್ನ ತೋರಿಸಿದ್ದಕ್ಕೆ ನಿಮಗೆ ಖುಷಿ ಆಯಿತು ಅಂದರೆ ಲೈಕ್ ಮಾಡಿ. ಬಾಯ್ ಹರೀಶ್ ಬ್ರೋ ಅವರು, bye. Okay Harish bro, bye bye bye, thank you so much ಇಷ್ಟೊತ್ತು ಲೈವಲ್ಲಿ ಇದ್ದಿದ್ದಕ್ಕೆ. ಮತ್ತು ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ಸ್ ಮಾಡಿ, ಹಾಗೆ ಲೈಕ್ ಮಾಡಿ. ನೋಡಿ ನೀರು ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ನೋಡಿದ್ರಾ? ಹಿಂಗಿದೆ ನೋಡಿಪ್ಪ ನಮ್ಮೂರ್ ವ್ಯೂ. ದಯವಿಟ್ಟು ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ಸ್ ಮಾಡಿ. ಇನ್ನೆರಡು ನಿಮಿಷ ಇರ್ತೀನಿ ನಾನು ಕಮೆಂಟ್ಸಲ್ಲಿ. ಸೊ ನನಗೂ ಬಾಡಿಗೆ ಬಂದಿದೆ, ಹೋಗಬೇಕು. ಆಟೋ ಓಡಿಸೋದು ಬಿಟ್ಟು ನಿಮಗೆ ಈ ವ್ಯೂಸ್ನ ತೋರಿಸ್ಬೇಕು ಅಂತೇನೆ ಬಂದಿದ್ದು. ಸೊ ನೀವು ಯಾರೂ ಕಮೆಂಟ್ಸ್ ಮಾಡ್ತಾ ಇಲ್ಲ. ಮತ್ತೆ ವ್ಯೂಸ್ ಹೇಗೆ ಅನಿಸ್ತಾ ಇದೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ. ನೋಡಿ ಹೇಗಿದೆ ಅಂತ ವ್ಯೂಸು. ಅದೇ ಬ್ರಿಡ್ಜ್ ಮೇಲಿಂದಾನೇ ಹೋಗ್ಬೇಕು ಇವಾಗ ನಾನು ಗಾಡಿ ತೊಗೊಂಡು. ನೋಡಿ ಅಲ್ಲಿ ನಿಂತ್ಕೊಂಡಿದ್ದಾರೆ ಯಾರೋ ಒಂದಿಬ್ರು. ಇಲ್ಲಿದ್ದ ಒಳ್ಳೆ ವ್ಯೂಸ್ ಸಿಗ್ತಾ ಇದೆ, ಬಟ್ ನಮ್ಮ ವ್ಯೂವರ್ಸ್ ಯಾರು ಕಮೆಂಟ್ ಮಾಡಿಸ್ತಾ ಇಲ್ಲ, ನನಗೆ ಅದೇ ಬೇಜಾರಾಗೋದು. ದಯವಿಟ್ಟು ನೋಡಿ, ಒಂದ್ಸಾರಿ ನೋಡ್ಬಿಟ್ಟು ಕಮೆಂಟ್ ಮಾಡಿ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ.
ಇಷ್ಟೇ ಅಗಲ ಇದೆ ಇದು ಬ್ರಿಡ್ಜು. ಇದ್ರ ಮೇಲೇನೆ ಗಾಡಿ ಓಡಿಸ್ಕೊಂಡ್ ಬರ್ತಾರೆ ಕೆಲವೊಂದಿಷ್ಟು ಜನ ಬೈಕ್ ತೊಳೆಯೋಕೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ಆಯ್ತು, ಇನ್ನೆರಡು ನಿಮಿಷ ನಾನು ಹೋಗ್ತೀನಿ, ಕಮೆಂಟ್ಸ್ ಇಂದ ಆಫ್ ಆಗ್ತೀನಿ. ಸೊ ವ್ಯೂಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿ. ಈ ನದಿ ಮುಂದೆ ಹೋಗ್ಬಿಟ್ಟು ರಾಘವೇಂದ್ರ ಸ್ವಾಮಿ ಮಠ, ಇದೊಂದು ಇವಾಗ ನೆನಪಾಯ್ತು, ಸಾರಿ ಇಷ್ಟೊತ್ತು ನೆನಪಿರ್ಲಿಲ್ಲ. ನಮ್ಮ ನದಿ ಪಕ್ಕದಲ್ಲೇ ಒಂದು ರಾಘವೇಂದ್ರ ಸ್ವಾಮಿ ಮಠ ಇದೆ. ಕರ್ನಾಟಕದಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಎರಡೇ ಏನೋ ಇರೋದು ಅಂತ ಹೇಳ್ತಾರೆ, ನಂಗೂ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. ಬಟ್ ನಮ್ಮೂರಲ್ಲಿರೋ ರಾಘವೇಂದ್ರ ಸ್ವಾಮಿ ಮಠ ಯಾವುದು ಅಂದ್ರೆ, ನಾನಿವಾಗ ಬೆರಳು ಮಾಡ್ತಾ ಇದ್ದೀನಲ್ಲ ಅಲ್ಲೇನೆ ಇರೋದು ಅದು. ಜೂಮ್ ಮಾಡ್ತೀನಿ ನೋಡಿ. ಆ ಬ್ರಿಡ್ಜ್ ಪಕ್ಕದಲ್ಲಿ ಆ ಕಡೆ ಏನು ಒಂದು ಗೋಡಂ ತರ ಕಾಣಿಸ್ತಾ ಇದೆಯಲ್ಲ, ಅದೇನೆ ರಾಘವೇಂದ್ರ ಸ್ವಾಮಿ ಮಠ. ಅದು ಜಸ್ಟ್ ಊಟದ ಹಾಲ್ ಟೈಪ್ ಅದು. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರೋದು. ಅದ್ರ ಪಕ್ಕದಲ್ಲಿ ರೈಟ್ ಸೈಡ್ ಇದೆ ರಾಘವೇಂದ್ರ ಸ್ವಾಮಿ ಮಠ. ಅಷ್ಟು ಇಲ್ಲಿ ಇಲ್ಲಿ ಕಾಣಿಸಲ್ಲ ಅನ್ಕೊಂತೀನಿ, ಅಲ್ಲೇನೆ ಹೋಗ್ಬೇಕು. ನೆಕ್ಸ್ಟ್ ಟೈಮ್ ಹೋದಾಗ ತೋರಿಸ್ತೀನಿ ಎಲ್ರಿಗೂ. ಸಾರಿ, ಇವಾಗ ಇಲ್ಲಿಂದ ಇಷ್ಟೇ ತೋರ್ಸೋಕ್ ಆಗ್ತಾ ಇದೆ. ದಯವಿಟ್ಟು ಯಾರೆಲ್ಲ ರಾಘವೇಂದ್ರ ಸ್ವಾಮಿ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರೋ ಅವರು ಈ ವಿಡಿಯೋನ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಸೊ ನನಗೆ ಫೋನ್ ಮೇಲೆ ಫೋನ್ ಬರ್ತಾ ಇದೆ ಬಾಡಿಗೆದು. ಸೊ ನಾನು ಹೋಗ್ಬೇಕು, ಇವಾಗ ಹೋಗ್ತೀನಿ. ಯಾರ್ಯಾರೆಲ್ಲ ಲೈವ್ ನೋಡಿದ್ರಿ, ಇಷ್ಟಕ್ಕೆ ಹೋಗ್ತಾ ಇರೋದಕ್ಕೆ ಏನಾದರೂ ಬೇಜಾರಾದರೆ ಸಾರಿ, ಮತ್ತೆ ಸಿಗ್ತೀನಿ ಲೈವಲ್ಲಿ. ಸೊ ಇವಾಗಲೂ ಯಾರಾದರೂ ಕಮೆಂಟ್ಸ್ ಮಾಡ್ತಾರಾ ಅಂತ ನೋಡ್ತಾ ಇದ್ದೀನಿ, ಯಾರು ಮಾಡ್ತಾ ಇಲ್ಲ. ತೋರಿಸ್ತೀನಿ ಮುಂದೆ, ಅಲ್ಲಿ ಇನ್ನು ಲಾಸ್ಟ್ ಎಂಡಲ್ಲಿ ಗಂಟನೂ ತೋರಿಸ್ತೀನಿ ವ್ಯೂಸ್ನ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಪಕ್ಕದ ಊರು, ಇನ್ನೊಂದು ಊರದು, ಅದನ್ನ ತೋರಿಸ್ತೀನಿ ಇದೆ ನಿಮಗೆ. ನೋಡಿ ಅಲ್ಲೂ ಯಾರೋ ಎತ್ತುಗಳನ್ನ ಮೈ ತೊಳಿತಾ ಇದ್ದಾರೆ, ಕಾಣಿಸ್ತಿದ್ಯಾ? ಇಲ್ಲಿ ಚೆನ್ನಾಗಿದೆ ಅಲ್ವಾ? ನೋಡಿ ನೋಡಿ ನೋಡಿ, ಅಲ್ಲೂ ತೊಳಿತಾ ಇದ್ದಾರೆ ಎತ್ತುಗಳನ್ನ ಮೈ. ಮತ್ತೆ ಯಾರೆಲ್ಲ ಲೈವ್ ಬಂದಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಕಮೆಂಟ್ಸ್ ಯಾರು ಮಾಡ್ತಾ ಇಲ್ಲ, ಲೈಕು ಯಾರು ಮಾಡ್ತಾ ಇಲ್ಲ. 10-12 ಜನ ಇದ್ದೀರಾ ಲೈವಲ್ಲಿ, ಒಬ್ಬರಾದ್ರೂ ಕಮೆಂಟ್ ಮಾಡಿ ವ್ಯೂಸ್ ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡ್ತೀನಿ, ಮತ್ತೆ ಇನ್ನೂ ಒಂದು 5 ನಿಮಿಷ ಇರ್ತೀನಿ. ಹೋಗೋಣ ಅಂದ್ಕೊಂಡೆ, ಮತ್ತೆ ನೀವು ಜಾಸ್ತಿ ಜನ ಲೈವ್ ಬಂದಿದ್ದಕ್ಕೆ ನಿಮ್ಗೆಲ್ರಿಗೂ ಇನ್ನೊಂದ್ಸರಿ ವ್ಯೂಸ್ನ ತೋರಿಸ್ಬೇಕು ಅಂತ ಅನಿಸ್ತಾ ಇದೆ. ಸೊ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ನೀರು ಹೆಂಗೆ ಬೀಳ್ತಾ ಇದೆ.
ಇಲ್ಲಿ ನೀರು ಪಕ್ಕದಲ್ಲೇ ಇದೆ, ಸರಿನಾ? ಇಲ್ಲಿ ಕಾಣಿಸ್ತಿರೋದೇ ಈ ನೀರು. ಈ ಕಡೆ ಬಂದು, ಈ ಗೇಟಿಂದ ಈ ಕಡೆ ಬಂದ್ರೆ ಇಷ್ಟು ಕೆಳಗಡೆ ನೀರಿದೆ. ಸೊ ನಿಮ್ಗೆ ಅಂದಾಜು ಗೊತ್ತಾಗುತ್ತೆ ಈ ಕಡೆ ಎಷ್ಟು ಆಳ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಈಜ್ ಬರೋರು ಮಾತ್ರ, ಸ್ವಿಮ್ಮಿಂಗ್ ಬರೋರು ಮಾತ್ರ ಈ ಕಡೆ ಇಳಿಯೋಕ್ಕಾಗೋದು. ಈಜ್ ಬರ್ದೇ ಇರೋರು ಏನಾದ್ರು ಹೋಗ್ಬಿಟ್ರೆ ಇಷ್ಟು ಕೆಳಗಡೆ ಹೋಗ್ಬಿಟ್ಟು ಸತ್ತೋಗ್ಬಿಡ್ತಾರೆ ಅಷ್ಟೇ. ಅದಕ್ಕೆ ದಯವಿಟ್ಟು ಯಾರು ನದಿಗೆ ಈಜ್ ಬರಲ್ವೋ ಅವ್ರು ನದಿಗೆ ಯಾರು ಹೋಗೋಕ್ ಹೋಗ್ಬೇಡಿ. ಇವಾಗ್ಲಾದ್ರೂ ಕಮೆಂಟ್ ಮಾಡ್ತೀರಾ ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ? ಹಾಯ್ ಹಲೋ ಗಾಯ್ಸ್, ನನ್ನ ವಾಯ್ಸ್ ನಿಮ್ಗೆ ಕೇಳಿಸ್ತಾ ಇದೆಯಾ ಅಥವಾ ಇಲ್ವಾ? ಗಾಳಿ ಸೌಂಡ್ ಏನಾದರೂ ಕೇಳಿಸ್ತಾ ಇದೆಯಾ? Hello hello hello, hi guys. Okay, thank you so much ಎಲ್ಲರೂ ಇಷ್ಟೊತ್ತು ಲೈವ್ನ ನೋಡಿದ್ದಕ್ಕೆ. Thank you so much. Next ಮತ್ತೆ ಈವ್ನಿಂಗು ಲೈವ್ ಬರ್ತೀನಿ, ಬಟ್ ಈ ಪ್ಲೇಸಲ್ಲಿ ಇರಲ್ಲ, ಬೇರೆ ಪ್ಲೇಸಲ್ಲಿ ಇರ್ತೀನಿ. ಇಷ್ಟೊತ್ತು ಯಾರೆಲ್ಲ ನೋಡಿದ್ದೀರೋ ಲೈವ್ನ ಎಲ್ರಿಗೂ ತುಂಬ thanks. Comment ಮಾಡಿದವ್ರಿಗೆ ಇನ್ನೂ ತುಂಬ thanks. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ನಮ್ಮ ಲೈವ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ಸರಿ ಚಾನಲ್ ವಿಸಿಟ್ ಮಾಡಿ, ನನ್ನ ವೀಡಿಯೋಸ್ ಹೇಗಿದೆ ಅಂತ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮತ್ತೆ ಸಿಗೋಣ. ಅಲ್ಲಿ ಗಂಟ ಎಲ್ರಿಗೂ ನಮಸ್ಕಾರ, ಬಾಯ್.